ಸ್ನೇಹಿತರೆ, ಸನಾತನ ಧರ್ಮಕ್ಕೆ ಬಲ ತುಂಬುವುದಂದ್ರೆ ವೇದ ಗ್ರಂಥಗಳು ಜೊತೆಗೆ ಮಹಾಕಾವ್ಯ ಮಹಾಭಾರತ ಹಿಂದೂ ಧರ್ಮದ ಉಸಿರಾಗಿ ನಿಂತುಬಿಟ್ಟಿದೆ. ಇದೆಲ್ಲದರ ಮೂಲಕರ್ತೃ ವೇದವ್ಯಾಸರು. ಇಂದಿಗೂ ನಮ್ಮೆಲ್ಲರಿಗೂ ವೇದವ್ಯಾಸರು ರಚಿಸಿರುವ ಗ್ರಂಥಗಳೇ ನಮ್ಮೊಡನೆ ಉಸಿರಾಗಿ ಜೀವಿಸ್ತಿದೆ. ಇನ್ನು ಆ ಮಹಾಮುನಿಯ ಜನನವಾಗಿದ್ದು ಹೇಗೆ ಅನ್ನೋದೇ ಅತಿ ರೋಚಕ ಅಧ್ಯಾಯಗಳಲ್ಲೊಂದು. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ವೇದವ್ಯಾಸರ ಜನನ ಹೇಗಾಯಿತು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕತೆಗೂ ಬರೋಕ್ಕೂ ಮುನ್ನ ಹುಟ್ಟಿನ ಮೂಲಕ್ಕೆ ಇಣುಕಿ ನೋಡಬೇಕು. ಉಪರಿಚರ ಒಬ್ಬ ಪ್ರತಾಪಿ ರಾಜ, ಧರ್ಮಾತ್ಮ ಮತ್ತು ಸತ್ಯವಂತ. ಆತ ಒಮ್ಮೆ ಘೋರ ತಪಸ್ಸಿಗೆ ಕುಳಿತ. ಅದೆಷ್ಟೋ ವರ್ಷಗಳೇ ಕಳೆದಿದ್ವು ಈ ಬಾಹ್ಯ ಪ್ರಪಂಚವನ್ನ ಮರೆತು. ಈತನ ತಪಸ್ಸಿಗೆ ಮೆಚ್ಚಿದ ದೇವೇಂದ್ರ ಒಂದು ಸುಂದರವಾದ ಪುಷ್ಪಕ ವಿಮಾನ ಹಾಗೂ ಎಂದೂ ಬಾಡದೇ ಇರುವಂತಹ ಒಂದು ಹೂಮಾಲೆಯನ್ನ ದಯಪಾಲಿಸಿದ. ಉಪರಿಚರ ಸದಾ ಆ ಮಾಲೆಯನ್ನ ಧರಿಸಿ ಪುಷ್ಪಕ ವಿಮಾನದಲ್ಲಿ ಕುಳಿತು ಆಕಾಶದಲ್ಲಿ ಸಂಚರಿಸುತ್ತಿದ್ದ. ಉಪರಿಚರ ರಾಜನಿಗೆ ಬೇಟೆಯಾಡುವುದರಲ್ಲಿ ತುಂಬಾ ಆಸಕ್ತಿ. ಹಾಗಾಗಿ ಬಿಡುವಿದ್ದಾಗಲೆಲ್ಲ ಅಥವಾ ಮನಸ್ಸಾದಾಗಲೆಲ್ಲ ಕಾಡಿಗೆ ಹೋಗಿ ದೊಡ್ಡ ದೊಡ್ಡ ಮೃಗಗಳನ್ನ ಬೇಟೆಯಾಡ್ತಿದ್ದ. ಆ ರಾಜನ ಪತ್ನಿಯ ಹೆಸರು ಗಿರಿಕಾ. ಆಕೆ ಅಪೂರ್ವ ಸುಂದರಿ, ಪವಿತ್ರ ಹೃದಯಿ, ತನ್ನ ಪತಿಯನ್ನ ಗಾಢವಾಗಿ ಪ್ರೀತಿಸ್ತಿದ್ದವಳು. ದೇವರಲ್ಲಿ ಅಪಾರ ಭಕ್ತಿ ಇಟ್ಕೊಂಡಿದ್ದವಳು. ಬಿಡುವು ದೊರೆತಾಗಲೆಲ್ಲ ಭಗವಂತನ ಪೂಜೆ ಭಜನೆಯಲ್ಲಿ ಕಾಲ ಕಳೀತಿದ್ಲು. ಒಮ್ಮೆ ಗಿರಿಕಾ ಮಾಸಿಕ ತಿಂಗಳ ಋತುಮತಿಯಾದ್ಲು. ಮೂರು ದಿನಗಳ ನಂತರ ಮುಟ್ಟು ಕಳೆಯಿತು. ಸ್ನಾನ ಮಾಡಿ ಶುದ್ಧಿಯಾದವಳೆ ಆಕೆಯ ಮೈಕಾಂತಿ ತಿಳಿ ಬಂಗಾರದಂತೆ ಮಿಂಚುತ್ತಿತ್ತು. ಆದರೆ ರಾಜ ಪೂರ್ವ ನಿರ್ಧಾರದಂತೆ ವನಕ್ಕೆ ಬೇಟೆಯಾಡಲು ಹೊರಟುಬಿಟ್ಟ. ಪತ್ನಿಯೊಡನೆ ರತಿಕ್ರೀಡೆ ನಡೆಸಲು ಅವನಿಗೆ ಸಾಧ್ಯವಾಗಲೇ ಇಲ್ಲ. ಬೇಟೆಯಾಡಲು ಕಾಡಿಗೆ ಬಂದ ರಾಜನ ಮನಸ್ಸು ಸದಾ ರಾಣಿಯನ್ನೇ ನೆನೆಯುತ್ತಿತ್ತು. ಅವಳೊಡನೆ ರತಿಕ್ರೀಡೆ ಇಚ್ಛೆ ಬಲವಾಗಿತ್ತು. ಸ್ನಾನ ಮಾಡಿ ಶುಚಿರ್ಭೂತಳಾದ ಪತ್ನಿಯ ಜೊತೆ ಕ್ರೀಡಿಸದೆ ಬೇಟೆಗಾಗಿ ಬಂದು ತಪ್ಪು ಮಾಡಿದೆ ಎಂದು ಹತ್ತಾರು ಬಾರಿ ತನ್ನಲ್ಲೇ ಶಪಿಸಿಕೊಂಡ. ಅದು ಮಧ್ಯಾಹ್ನದ ಸಮಯ, ಹೊರಗೆ ಬಿಸಿಲು. ರಾಜ ಒಂದು ದೊಡ್ಡ ವೃಕ್ಷದ ಕೆಳಗೆ ಕುಳಿತು ವಿಶ್ರಮಿಸಿಕೊಳ್ಳುತ್ತಿದ್ದ. ಕಾಡಿನ ಪುಷ್ಪಗಳ ಸುಗಂಧ, ಹಕ್ಕಿಗಳ ಕಲರವ, ತಂಗಾಳಿ ಎಲ್ಲವೂ ಹಿತವಾಗಿತ್ತು. ಈ ಮುದ ನೀಡುವ ಪ್ರಕೃತಿ ರಮಣಕ್ಕೆ ರಾಜನ ಮನಸ್ಸು ಗಿರಿಕಾಳನ್ನ ಮತ್ತೆ ಮತ್ತೆ ನೆನೆಯುತ್ತಿತ್ತು. ಅವಳೊಡನೆ ತಾನು ರತಿಕ್ರೀಡೆಯಲ್ಲಿ ನಿರತನಾದಂತೆ ಅವನ ದೇಹ ಉದ್ರೇಕಗೊಳ್ತು. ರಾಜ ಕಾಮಾತುರನಾದ. ಕಾಮದ ಒತ್ತಡದಿಂದ ಅವನಿಗೆ ವೀರ್ಯ ಸ್ಖಲನವಾಯಿತು. ರಾಜ ಒಂದು ಕ್ಷಣ ಕಣ್ಣು ಮುಚ್ಚಿದ. ತನ್ನ ವೀರ್ಯ ವ್ಯರ್ಥವಾಗುವುದು ರಾಜನಿಗೆ ಇಷ್ಟವಾಗಲಿಲ್ಲ. ರಾಜ ಎಲೆಯ ದೊನ್ನೆಯೊಂದರಲ್ಲಿ ವೀರ್ಯವನ್ನ ಹಿಡಿದಿಟ್ಟು ವಿಮಾನದ ಅಕ್ಕಪಕ್ಕದಲ್ಲಿ ಹಾರಾಡುತ್ತಿದ್ದ ಹದ್ದನ್ನ ಹತ್ತಿರಕ್ಕೆ ಕರೆದ. ನೋಡು, ಈ ದೊನ್ನೆಯನ್ನ ತೆಗೆದುಕೊಂಡು ಹೋಗಿ ನನ್ನ ರಾಣಿಗೆ ಕೊಡು. ಇದರಲ್ಲಿರುವ ನನ್ನ ವೀರ್ಯವನ್ನ ಅವಳು ತನ್ನ ಗರ್ಭದಲ್ಲಿ ಧರಿಸುವಂತೆ ಹೇಳು ಎಂದು ಆ ಹದ್ದಿಗೆ ಹೇಳಿ ಕಳಿಸ್ದ.
ಹದ್ದು ಅವನ ಅಣತಿಯಂತೆ ದೊನ್ನೆಯನ್ನ ತನ್ನ ಬಾಯಲ್ಲಿ ಕಚ್ಚಿ ಹಿಡಿದು ರಾಜಭವನದ ಕಡೆಗೆ ಹಾರಿತು. ಯಮುನಾ ನದಿಯ ಮೇಲೆ ಹದ್ದು ಹಾರುತ್ತಿರುವಾಗ ಎದುರಿಗೆ ಮತ್ತೊಂದು ಹದ್ದು ಬಂತು. ಬಹುಶಃ ಈ ಹದ್ದು ಯಾವುದೋ ಆಹಾರವನ್ನ ಕಚ್ಚಿಕೊಂಡಿದೆ ಎಂದು ಯೋಚಿಸಿ ಎದುರಿಗೆ ಬಂದ ಹದ್ದು ಅದರ ಮೇಲೆರಗಿತು. ಕೆಲವು ಕಾಲ ಎರಡೂ ಹದ್ದುಗಳ ಮಧ್ಯೆ ಸೆಣಸಾಟ ನಡೆದಿದ್ದರಿಂದ ಹದ್ದಿನ ಬಾಯಲ್ಲಿ ಹಿಡಿದಿದ್ದ ದೊನ್ನೆ ತಲೆಕೆಳಗಾಗಿ ಅದರಲ್ಲಿದ್ದ ವೀರ್ಯ ಯಮುನಾ ನದಿಯ ನೀರಿನಲ್ಲಿ ಚೆಲ್ಲಿ ಹೋಗುತ್ತೆ. ಆಗ ಅದರ ಹತ್ತಿರದಲ್ಲೇ ಈಜುತ್ತಿದ್ದ ದೊಡ್ಡ ಮೀನೊಂದು ಅದನ್ನ ಗಮನಿಸಿ ಅದು ತಿನ್ನುವ ವಸ್ತು ಇರಬೇಕು ಎಂದು ನೀರಿನೊಂದಿಗೆ ವೀರ್ಯವನ್ನು ನುಂಗಿಬಿಡುತ್ತೆ. ದಿನ ಕಳೆದಂತೆ ಮೀನು ಗರ್ಭಧರಿಸಿತ್ತು. ಒಂದು ದಿನ ದಾಸರಾಜ ಎಂಬ ಮೀನುಗಾರ ಬಲೆ ಬೀಸಿದಾಗ ಮೀನು ಬಲೆಗೆ ಬಿತ್ತು. ದಾಸರಾಜ ಅದರ ಹೊಟ್ಟೆಯನ್ನ ಸೀಳಿದಾಗ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು ಹೊರಕ್ಕೆ ಬಂದವು. ಅದನ್ನು ಕಂಡು ಮೀನುಗಾರನಿಗೆ ಪರಮಾಶ್ಚರ್ಯ. ಏನೋ ಪವಾಡ ನಡೆದಿದೆ ಎನ್ನುವಂತೆ ಗಾಬರಿಗೊಂಡ. ದಾಸರಾಜ ಅಪರೂಪದ ಎರಡು ಮಕ್ಕಳನ್ನು ರಾಜ ಉಪಚರನಿಗೆ ಉಡುಗೊರೆಯಾಗಿ ನೀಡಿದ. ರಾಜ ಗಂಡು ಮಗುವನ್ನ ತನ್ನಲ್ಲೇ ಇಟ್ಟುಕೊಂಡು ಹೆಣ್ಣು ಮಗುವನ್ನ ದಾಸರಾಜನಿಗೆ ಸಲಹುವಂತೆ ಹೇಳ್ದ. ಅದಕ್ಕಾಗಿ ಅವನಿಗೆ ಕೈತುಂಬ ಹಣವನ್ನು ನೀಡಿದ. ದಾಸರಾಜ ಸಂತೋಷದಿಂದ ಆ ಹೆಣ್ಣು ಮಗುವನ್ನ ಮನೆಗೆ ತಂದು ಅದನ್ನ ಪ್ರೀತಿಯಿಂದ ಪೋಷಿಸತೊಡಗದ. ಮಗುವಿಗೆ ಸತ್ಯವತಿ ಎಂದು ಹೆಸರಿಟ್ಟ. ಮಗು ಮೀನಿನ ಹೊಟ್ಟೆಯಿಂದ ಜನಿಸಿದ್ದರಿಂದ ಸತ್ಯವತಿಯ ದೇಹದಿಂದ ಮೀನು ವಾಸನೆ ಬರ್ತಿತ್ತು. ಇದರಿಂದ ಜನರು ಆ ಮಗುವನ್ನ ಮತ್ಸ್ಯಗಂಧಿ ಎಂದು ಕರೀತಿದ್ರು. ಮತ್ಸ್ಯಗಂಧಿ ಬೆಳೆದು ದೊಡ್ಡವಳಾದಂತೆ ಅಪೂರ್ವ ಸೌಂದರ್ಯದಿಂದ ಕಂಗೊಳಿಸ್ತಿದ್ಲು. ಮತ್ಸ್ಯಗಂಧಿ ಜೀವನ ನಿರ್ವಹಣೆಗಾಗಿ ದಿನನಿತ್ಯವೂ ದೋಣಿಯಲ್ಲಿ ಜನರನ್ನ ಕರೆದೊಯ್ದು ನದಿ ದಡವನ್ನ ಸೇರಿಸ್ತಿದ್ಲು. ಒಂದು ಮಧ್ಯಾಹ್ನ ಮತ್ಸ್ಯಗಂಧಿ ಯಾತ್ರಿಗಳನ್ನ ಕಾಯುತ್ತಾ ದಡದಲ್ಲಿದ್ಲು. ಆ ಸಮಯಕ್ಕೆ ಮಹರ್ಷಿ ಪರಾಶರರು ಹಿಮಾಲಯದಿಂದಿಳಿದು ಅಲ್ಲಿಗೆ ಬಂದರು. ಮೀನುಗಾರ ದಾಸರಾಜನಿಗೆ ಅದು ಮಧ್ಯಾಹ್ನ ಭೋಜನದ ವಿರಾಮ. ಹಾಗಾಗಿ ತನ್ನ ಮಗಳಾದ ಮತ್ಸ್ಯಗಂಧಿಯನ್ನ ಋಷಿವರ್ಯರನ್ನ ನದಿಯ ಇನ್ನೊಂದು ದಡಕ್ಕೆ ಕರೆದೊಯ್ಯುವಂತೆ ತಿಳಿಸಿ ತೆರಳಿದ. ಆಕೆ ದೋಣಿ ಸಾಗಿಸುತ್ತಿದ್ದಾಗ ಪರಾಶರರು ಒಮ್ಮೆ ಮೇಲೆ ನೋಡಿ ತಮ್ಮ ಕಣ್ಣುಗಳನ್ನು ಮುಚ್ಚಿದ್ರು. ತಮ್ಮ ದಿವ್ಯ ದರ್ಶನದ ಮೂಲಕ ನಾಲ್ಕು ಸಾವಿರ ವರ್ಷಗಳಿಗಿಂತ ಹೆಚ್ಚು ಕಾಲದ ನಂತರ ನಕ್ಷತ್ರಗಳು ಮತ್ತು ಗ್ರಹಗಳು ಅತ್ಯಂತ ಪರಿಪೂರ್ಣವಾಗಿ ಕೂಡಿದ್ದವು. ಕೇವಲ ನಮ್ಮ ನಕ್ಷತ್ರ ಸಮೂಹದ ಆಕಾಶಗಂಗೆಯಲ್ಲಿ ಮಾತ್ರವಲ್ಲ, ಹಲವಾರು ವಿಶ್ವಗಳಲ್ಲಿ ಅವು ಘಟಿಸಿದವು. ತನ್ನ ಬೀಜವನ್ನ ಒಂದು ಗರ್ಭದೊಳಗೆ ಸೇರಿಸಿ ಕುಂಡಲಿನಿ ವಿದ್ಯೆಗೆ ಜೀವ ತರುವ ಒಬ್ಬನನ್ನ ಪ್ರಪಂಚಕ್ಕೆ ತರುವ ಪ್ರಾಶಸ್ತ್ಯ ಕಾಲವಿದು ಎಂದು ಅರಿವಾಯಿತು. ಅವರ ಕಣ್ಣುಗಳು ಸೌಮ್ಯವಾಗಿ ತೆರೆದವು. ಕೇವಲ ಹದಿನಾರು ವರ್ಷದ ಮತ್ಸ್ಯಗಂಧಿಯನ್ನ ಆಸೆಯಿಂದ ನೋಡಿದ್ರು. ತುಂಬು ಯೌವನದ ಅವಳು ದೋಣಿಯನ್ನ ಸಾಗಿಸುತ್ತಿದ್ಲು. ಅವಳು ವಯಸ್ಸಿಗೆ ಬರುತ್ತಿದ್ದವಳು. ಅವಳ ಕಪ್ಪು ದೇಹವು ಅಬನಾಸಿ ಮರದ ಹಾಗೆ ಹೊಳೆಯುತ್ತಿತ್ತು.
ಅವಳು ಮೀನಿನ ವಾಸನೆಯುಳ್ಳವಳೋ ಇಲ್ಲವೋ ಋಷಿಗೆ ಮುಖ್ಯವಾಗಿರಲಿಲ್ಲ. ಪರಾಶರರು ತಮ್ಮ ಗಂಟುಗಂಟಾದ ಕೈಗಳನ್ನ ಅವಳತ್ತ ಚಾಚಿದ್ರು. ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಎಂದೂ ಸಂಧಿಸವು, ಆದರೆ ಆ ಕಿರಣಗಳು ಏನೇ ಆಗಲಿ ಚಿನ್ನದ ಬಣ್ಣದ್ದು. ಏನೂ ಗೊತ್ತಾಗದೆ ಸ್ವಲ್ಪ ವಿಚಲಿತಳಾದ ಮತ್ಸ್ಯಗಂಧಿ ಒಮ್ಮೆ ಋಷಿಯ ಕೈಗಳನ್ನ ನೋಡಿದ್ಲು, ನಂತರ ಅವರ ಕಣ್ಣುಗಳನ್ನ ದೃಷ್ಟಿಸಿದ್ಲು. ಅವರು ಪರಾಶರ ಋಷಿಗಳು. ಅವರ ಸಮ್ಮೋಹಕ ಆಕರ್ಷಣೆಯು ಭೂಮಿಯ ಕಾಂತಾಕರ್ಷಣೆಗಿಂತ ಪ್ರಬಲವಾಗಿತ್ತು. ಅಲ್ಲೇ ಅವರಿಗೆ ಶರಣಾಗಿ ತನ್ನನ್ನ ಒಪ್ಪಿಸಲು ಮುಂದಾದ್ಲು ಮತ್ಸ್ಯಗಂಧಿ. ಆದರೆ ಆಕೆಗೆ ಅದೇನೋ ಮುಜುಗರ, ಹಾಗಾಗಿ ಸ್ವಲ್ಪ ಹಿಂಜರಿದ್ಲು. ಅದಾಗಲೇ ಆಕೆ ಮೈ ನೆರೆದಿದ್ಲು, ಕನ್ಯೆಯಾಗಿದ್ಲು ಮತ್ತು ಅವಿವಾಹಿತಳೆಂಬುದು ಮಾತ್ರವಲ್ಲ, ಅದು ಬೆಳಗಿನ ಹೊತ್ತಾಗಿತ್ತು. ಹಾಗಾಗಿ ಅವಳ ಭಾವನೆಯನ್ನ ಅರಿತ ಪರಾಶರರು ಒಂದು ಮಂತ್ರದ ಉಚ್ಚಾರಣೆ ಮಾಡಿದ್ರು. ಹತ್ತಿರದ ದ್ವೀಪದ ಒಂದು ಮರದ ಒಂದು ಎಲೆ ಕೆಳಗೆ ಬೀಳಲಿತ್ತು. ಆದರೆ ನೆಲಕ್ಕೆ ಬೀಳುವ ಮುಂಚೆಯೇ ಎಲ್ಲಿಂದಲೋ ಮೋಡಗಳು ಕಾಣಿಸಿಕೊಂಡು ಸೂರ್ಯನನ್ನ ಆವರಿಸಿಬಿಟ್ಟವು. ಎಲ್ಲೆಡೆ ಮಂಜಿನ ಒಂದು ಪರದೆ ಆವರಿಸಿತು. ದಡವು ಕಾಣಿಸದಂತಾಯಿತು. ಇಲ್ಲೇ ಮಹರ್ಷಿಗಳು ವೇದವ್ಯಾಸರೆಂಬ ಶ್ರೇಷ್ಠ ಋಷಿಯ ತಂದೆಯಾದರು. ಮತ್ಸ್ಯಗಂಧಿಗೆ ಒಂದು ವರವನ್ನು ಕೂಡ ನೀಡ್ತಾರೆ. ಇನ್ನು ಮುಂದೆ ನೀನು ಮೀನುಗಾರ್ತಿಯಂತೆ ವಾಸನೆಯುಳ್ಳವಳಾಗಿರುವುದಿಲ್ಲ, ಸುಗಂಧಪೂರ್ಣ ಕಮಲಿಯಂತೆ ವಾಸನೆಯನ್ನ ಹೊಂದುವೆ ಎಂದು ಆಶೀರ್ವದಿಸಿ, ನೀನು ಅಕ್ಷತ ಯೋನಿಯಾಗಿರುವೆ, ನಿನ್ನ ಮಗ ಈ ವಿಶ್ವದಲ್ಲೇ ಹುಟ್ಟದ ಮಹಾನ್ ಕವಿಯಾಗುತ್ತಾನೆ, ತಥಾಸ್ತು ಎಂದು ಪರಾಶರರು ಆಶೀರ್ವದಿಸಿದರು. ಆ ಕೂಡಲೇ ಅವಳ ದೇಹದಿಂದ ಸುಮಧುರ ಕಸ್ತೂರಿಗಂಧ ಎಲ್ಲೆಡೆ ಹರಡಿತು. ಒಂದು ಯೋಜನದವರೆಗೆ ವಾಸನೆ ಚೆಲ್ತು. ಹಾಗಾಗಿ ಅವಳು ಯೋಜನಾಗಂಧಿಯಾದ್ಲು. ಪರಾಶರರು ಯೋಜನಾಗಂಧಿಯ ಜೊತೆ ರತಿಕ್ರೀಡೆ ನಡೆಸಿ ತೃಪ್ತಿಯಿಂದ ಮುಂದೆ ಪ್ರಯಾಣ ಬೆಳೆಸಿದ್ರು. ದೋಣಿ ಮಧ್ಯಭಾಗದಲ್ಲಿತ್ತು. ಆದರೆ ಅವರು ನಡು ನೀರಿನಲ್ಲೇ ನಡೆಯುತ್ತಾ ದಡವನ್ನ ದಾಟಿ ಹೋದ್ರು. ವಿಧಿಯು ತನ್ನ ಯೋಜನೆಯನ್ನ ಪೂರೈಸಿತ್ತು. ಪರಾಶರ ಮತ್ತು ಮತ್ಸ್ಯಗಂಧಿ ಮತ್ತೆಂದೂ ಭೇಟಿಯಾಗಲಿಲ್ಲ. ಯೋಜನಾಗಂಧಿ ದಿನ ಕಳೆದಂತೆ ಗರ್ಭವತಿಯಾದ್ಲು. ನವಮಾಸ ಕಳೆಯಲು ಯಮುನೆಯ ಆ ದ್ವೀಪದಲ್ಲಿ ಸುಂದರ ಮಗುವಿಗೆ ಮತ್ಸ್ಯಗಂಧಿ ಜನ್ಮ ಕೊಟ್ಲು. ಮಹರ್ಷಿಯ ಯೋಗಶಕ್ತಿ ಅದ್ಭುತವಾದದ್ದು. ಮಗು ಜನಿಸಿದ ಕ್ಷಣದಲ್ಲೇ ದೊಡ್ಡವನಾಗಿ ಬೆಳೆಯಿತು. ಯುವಕ ತಪಸ್ಸು ಮಾಡಲು ಕಾಡಿನ ಕಡೆ ದಾಪುಗಾಲು ಹಾಕುತ್ತಾ ನಡೆದ. ಮುಂದೆ ಇದೇ ಯುವಕ ವೇದವ್ಯಾಸ ಎಂದು ಪ್ರಸಿದ್ಧನಾದ. ವೇದವ್ಯಾಸರ ಪೂರ್ಣ ಹೆಸರು ಕೃಷ್ಣ ದ್ವೈಪಾಯನ. ವೇದವ್ಯಾಸರು ಶ್ಯಾಮಲ ಬಣ್ಣದವರಾಗಿದ್ರು. ಹೀಗಾಗಿ ಕೃಷ್ಣ ಎಂದು ಹೆಸರಾಯಿತು. ಎರಡು ದ್ವೀಪಗಳ ಮಧ್ಯೆ ಜನಿಸಿದ್ದರಿಂದ ದ್ವೈಪಾಯನ ಎಂದು ಹೆಸರು ಬಂತು. ವೇದಗಳ ಪ್ರಕಾಂಡ ವಿದ್ವಾಂಸರಿಂದ ವೇದವ್ಯಾಸ ಎಂದು ಕರೆಯಲ್ಪಟ್ರು. ಹೀಗೆ ಕೆಲವು ವರ್ಷಗಳ ನಂತರ ಅವರು ವ್ಯಾಸರನ್ನ ಭೇಟಿ ಮಾಡಿ ಅವರ ಜೀವನದ ಮಹೋದ್ದೇಶದ ಬಗ್ಗೆ ತಿಳಿಸಿದರು. ಅಗಸ್ತ್ಯರ ತಪಸ್ಸು ಮತ್ತು ಶಿವನ ಆದೇಶದಂತೆ ವಿದ್ಯೆಯನ್ನ ಹಸ್ತಾಂತರಿಸುವುದರ ಬಗ್ಗೆ ವೃದ್ಧ ಪರಾಶರರು ಹೇಳುತ್ತಿದ್ದಂತೆ ಕೇವಲ ಏಳು ವರ್ಷದ ವ್ಯಾಸನು ತೀವ್ರ ಗಮನವಿಟ್ಟು ಕೇಳ್ದ.
ನಂತರ ಪರಾಶರರು ಸುತ್ತಲೂ ಒಮ್ಮೆ ಜಾಗರೂಕವಾಗಿ ನೋಡಿದ್ರು. ಮತ್ಸ್ಯಗಂಧಿಯಲ್ಲಿ ವ್ಯಾಸನನ್ನ ಸೇರಿಸಿದಂತೆ ಗುಪ್ತ ಮುದ್ರೆಯಲ್ಲಿ ಒಂದು ಮಂಜಿನ ಪರದೆಯನ್ನ ರೂಪಿಸಿದ್ರು. ಹಕ್ಕಿಗಳು ಚಿಲಿಪಿಲಿ ಗುಟ್ಟುವುದನ್ನ ನಿಲ್ಲಿಸಿದವು. ದೂರದ ಪ್ರದೇಶಕ್ಕೆ ಹಾರಿ ಹೋದುವು. ಜಿಂಕೆಗಳು ಓಡಿ ಹೋದುವು. ಕೀಟಗಳು ಗುಯಿಂಗುಡೋದನ್ನ ನಿಲ್ಲಿಸಿದವು. ಬಹುತೇಕ ಚಿಕ್ಕ ಜೀವಿಗಳು ಮಾಯವಾಗುವಷ್ಟು ಮಟ್ಟದಲ್ಲಿ ತಾಪಮಾನ ಕುಸಿಯಿತು. ಯಾರೂ ಇದನ್ನ ಕೇಳಬಾರದು ಎಂದು ಪರಾಶರರು ಹೇಳಿದರು. ಅವರು ದೇವಿಯ ಕುಂಡಲಿನಿ ಅಂಶವನ್ನ ಸೇರಿಸಿದಂತೆ ವಿದ್ಯೆಯನ್ನ ಸಂಪೂರ್ಣವಾಗಿ ಎಳೆಯನಾದರೂ ಬಹಳ ಬುದ್ಧಿವಂತನಾದ ವ್ಯಾಸನಿಗೆ ತಿಳಿಸಿದ್ರು. ನೀನು ದೇವಿ ಸಾಧನೆಯನ್ನ ಪೂರ್ಣಗೊಳಿಸಬೇಕು. ಅವಳ ಕೃಪೆಯಿಂದ ನೀನು ಈ ಗ್ರಹದ ಮನುಕುಲದ ಪ್ರಯೋಜನಕ್ಕಾಗಿ ಅತ್ಯಂತ ನಿಗೂಢ ಜ್ಞಾನವನ್ನ ಬರೆಯುವೆ. ಅವಳನ್ನ ವಾಗ್ವಾದಿನಿ ಅಂದ್ರೆ ವಾಕ್ಶಕ್ತಿ ಎನ್ನಲಾಗತ್ತೆ. ಅವಳು ನಿನ್ನ ಮೂಲಕ ಮಾತನಾಡ್ತಾಳೆ. ನೀನು ನಾಲ್ಕನೆಯ ವೇದವನ್ನ ಸೃಷ್ಟಿಸುವೆ. ಅದರಲ್ಲಿ ಆಕೆಯ ಆರಾಧನೆಯೂ ಇರುತ್ತೆ. ಏಕಾಗ್ರತೆ, ಭಕ್ತಿ, ಶ್ರದ್ಧೆ ಮತ್ತು ಸಹನೆಯಿಂದ ನೀನು ಅವಳನ್ನ ಆಹ್ವಾನಿಸುವೆ. ಎಲ್ಲವೂ ಸಾಧ್ಯವಾಗತ್ತೆ ಎಂದು ಆಶೀರ್ವದಿಸ್ತಾರೆ. ನಂತರ ವ್ಯಾಸರು ಪ್ರಣಾಮಿಸಿ ದೇವಿ ಸಾಧನೆಯನ್ನ ಪೂರ್ಣಗೊಳಿಸುವ ಶಪಥವನ್ನ ಕೈಗೊಂಡ್ರು. ತಂದೆಯೇ, ನನ್ನ ಜೀವನದ ಏಕೈಕ ಗುರಿ ಎಂದರೆ ನಿಮ್ಮ ಮಾತುಗಳನ್ನು ಗೌರವಿಸಿ ಪೂರೈಸುವುದು ಎನ್ನುತ್ತಾರೆ ವೇದವ್ಯಾಸರು. ಮಗನೇ, ಲೋಕಗಳು ಅನಂತವಾಗಿ ನಿನ್ನ ಮಹಿಮೆಗಳನ್ನು ಕೊಂಡಾಡುತ್ತವೆ. ನೀನು ವೇದವ್ಯಾಸನೆಂಬ ಹೆಸರನ್ನ ಪಡೆಯುತ್ತೀಯಾ ಎಂದು ಪರಾಶರರು ಅಭಿಮಾನದಿಂದ ಹೇಳಿದರು. ತಂದೆ, ಎಲ್ಲ ಮಹಿಮೆಗಳು ನಿನಗೆ ಎನ್ನುತ್ತಾ ದುಃಖಭರಿತ ಸಂತೋಷದಿಂದ ವ್ಯಾಸರು ಹೇಳ್ತಾರೆ. ಆಗ ಎಲ್ಲ ಮಹಿಮೆಗಳು ದೇವಿಗೆ ಎನ್ನುತ್ತಾ ಪರಾಶರರು ತಮ್ಮ ಮಗನ ಹಣೆಯನ್ನ ಸ್ಪರ್ಶಿಸಿ ಅವನಿಗೆ ಹೀಗೆ ಹೇಳಿದ್ರು, ಈ ಲೋಕದಲ್ಲಿ ಕುಂಡಲಿನಿ ಸಾಧನೆಯ ದೀಕ್ಷೆಯನ್ನ ಪಡೆದ ಮೊದಲಿಗನು ನೀನೇ ಮಗು ಎಂದು. ತದನಂತರವೇ ಕುಂಡಲಿನಿ ಶಕ್ತಿಯನ್ನು ಮಹಾನ್ ವಿದ್ಯೆಯೇ ಮೋಕ್ಷದತ್ತ ಬುನಾದಿ ಹಾಕ್ತು. ದೇವರು ಮಾನವರ ಮಧ್ಯೆ ನಿಕಟ ಸಂಪರ್ಕದ ಸೃಷ್ಟಿಗೆ ಕಾರಣವಾಯಿತು. ಅಂತೂ ಮನುಷ್ಯನಾಗಿ ಜನ್ಮ ಪಡೆದು ಚಿರಂಜೀವಿಯಾಗಿ ವರಪಡೆದು ಇಂದಿಗೂ ನಮ್ಮೊಡನೆ ಉಸಿರಾಡುತ್ತಿರುವ ವೇದವ್ಯಾಸರು ಈ ಭೂಮಂಡಲಕ್ಕೆ ನೀಡಿದ ಕೊಡುಗೆಯೇ ವರವಾಗಿ ನಿಂತಿದೆ. ನಿಜಕ್ಕೂ ಅವರ ಜನನದ ರೋಚಕತೆ ಗಮನಿಸಿದಾಗ ಅದೊಂದು ಮಾತೆ ಹೊರಡದ ಮೌನ ಅಧ್ಯಾಯವೇ ಸರಿ. ಇವಿಷ್ಟು ವೇದವ್ಯಾಸರ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.